ನೂತನ ತಂತ್ರಜ್ಞಾನ ಅಳವಡಿಕೆಗೆ ರಾಷ್ಟ್ರೀಯ ರಿಯಲ್ ಎಸ್ಟೇಟ್ ಅಭಿವೃದ್ಧಿ ಮಂಡಳಿ-ನರೇಡ್ಕೊ ಕರೆ. ರಿಯಲ್ ಎಸ್ಟೇಟ್ ಉದ್ಯಮ ಮುನ್ನಡೆಸಲು ಚತುರ ತಂತ್ರಜ್ಞಾನ ಇಪ್ಪತ್ತು ನಲವತ್ತೇಳರ ದೃಷ್ಟಿಕೋನ ಅನಾವರಣಗೊಳಿಸಿದ ನರೇಡ್ಕೊ. ಕೈಗೆಟುಕುವ ದರದಲ್ಲಿ ನಿರ್ಮಾಣ ಮನೆಗಳನ್ನು ನಿರ್ಮಿಸುವ ಕುರಿತಂತೆ ರಿಯಲ್ ಎಸ್ಟೇಟ್ ವಲಯದ ಪರಮೋಚ್ಚ ಸಂಸ್ಥೆ ರಾಷ್ಟ್ರೀಯ ರಿಯಲ್ ಎಸ್ಟೇಟ್ ಅಭಿವೃದ್ಧಿ ಮಂಡಳಿ-ನರೇಡ್ಕೊ ನಗರದಲ್ಲಿ ರಿಯಲ್ ಎಸ್ಟೇಟ್ ಶೃಂಗಸಭೆ ನಡೆಸಿತು. ರಿಯಲ್ ಎಸ್ಟೇಟ್ ವಲಯದ ಪ್ರಮುಖರು, ಹಣಕಾಸು ಸಲಹೆಗಾರರು, ವಿಷಯ ತಜ್ಞರು ಸುಲಭ ದರದಲ್ಲಿ ಮನೆಗಳನ್ನು ನಿರ್ಮಿಸುವ ಕುರಿತು ಇಡೀ ದಿನ ಸಮಾಲೋಚನೆ ನಡೆಸಿದರು. ಪ್ರಧಾನಿ ನರೇಂದ್ರ ಮೋದಿ ಅವರ ಮಹತ್ವಾಕಾಂಕ್ಷೆಯಂತೆ ಪ್ರತಿಯೊಬ್ಬರಿಗೂ ಸೂರು ಭರವಸೆ ಈಡೇರಿಸುವ ಮಾರ್ಗೋಪಾಯಗಳು ಮತ್ತು ವಿಧಾನಗಳ ಕುರಿತು ಚರ್ಚಿಸಿತು. ಅಂತಿಮವಾಗಿ ಗ್ರಾಹಕರಿಗೆ ಕೈಗೆಟುಕುವ ಬೆಲೆಯಲ್ಲಿ ಗುಣಮಟ್ಟದ ರಿಯಲ್ ಎಸ್ಟೇಟ್ ವಲಯವನ್ನು ಸುಗಮಗೊಳಿಸುವಲ್ಲಿ ನಿರ್ಮಾಣ ವಲಯ ಸರ್ಕಾರದೊಂದಿಗೆ ನಿಕಟವಾಗಿ ಕೆಲಸ ಮಾಡಲು ಬದ್ಧ ಎಂದು ಘೋಷಿಸಿತು. ನರೇಡ್ಕೊ ರಾಷ್ಟ್ರೀಯ ಅಧ್ಯಕ್ಷ ಡಾಕ್ಟರ್ ನಿರಂಜನ್ ಹೀರಾನಂದಾನಿ, ನರೇಡ್ಕೊ ಕರ್ನಾಟಕ ವಿಭಾಗದ ಉಪಾಧ್ಯಕ್ಷ ಮನೋಜ್ ಎಂ ಲೋಧ್, ಎಕ್ಸೆಲ್ ಇಂಡಿಯಾ ಲೀಡಿಂಗ್ ಪ್ರಾಪ್ ಟೆಕ್ನ ಸಂಸ್ಥಾಪಕರು ಮತ್ತು ಸಿಇಒ ಸುರೇಶ್ ರಂಗರಾಜನ್, ಬೆಂಗಳೂರು ಐಐಎಂನ ರಿಯಲ್ ಎಸ್ಟೇಟ್ ಸಂಶೋಧನಾ ವಿಭಾಗದ ಅಧ್ಯಕ್ಷ ಪ್ರೊಫೆಸರ್ ವೆಂಕಟೇಶ್ ಪಂಚಪಗೇಸನ್, ಸ್ಕೋರ್ಮಿ ಪ್ರೈವೇಟ್ ಲಿಮಿಟೆಡ್ನ ವ್ಯವಸ್ಥಾಪಕ ನಿರ್ದೇಶಕ ಪ್ರಕಾಶ್ ಗಾಡಿಯಾ, ವ್ಯಾಲ್ಯೂ ಅಂಡ್ ರಿಸ್ಕ್ ಅಡ್ವೈಸರಿ ಕಾರ್ಯತಂತ್ರ ಸಮಾಲೋಚನೆ ವಿಭಾಗದ ಮುಖ್ಯಸ್ಥ ಜೆರಿ ಕಿಂಗ್ಸೆ ಮತ್ತಿತರರು ಉಪಸ್ಥಿತರಿದ್ದರು.
Discuss lot of ideas, ಯಾವ ರೀತಿ ನಾವು ಅಫೋರ್ಡಬಲ್ ಹೌಸಿಂಗಿಗೆ ನಾವು ಇದು ಮಾಡ್ಬೋದು, ಹೆಲ್ಪ್ ಮಾಡ್ಬೋದು to give ordinary people the home, ಒಳ್ಳೆ ಕ್ವಾಲಿಟಿ ಹೋಮ್ ಹೇಗೆ ಕೊಡ್ಬೋದು. So affordable, especially affordable segment ಬಗ್ಗೆ. ಆಮೇಲೆ ಕನ್ಸ್ಟ್ರಕ್ಷನ್ ಟೆಕ್ನಾಲಜಿಯಲ್ಲಿ ಇವತ್ತು ನಾವು ಅಷ್ಟು ಮುಂದುವರೆದಿಲ್ಲ. ದೇಶ ಎಷ್ಟು ಮುಂದುವರೆದ್ರು ಕೂಡ ಕನ್ಸ್ಟ್ರಕ್ಷನ್ ನಾವು ಅಷ್ಟು ಮುಂದುವರೆದಿಲ್ಲ. ಯಾಕೆ ಆ ಥರ ಮುಂದುವರೆದಿಲ್ಲ, ನಾವು ಏನು ಮಾಡ್ಬೋದು ಅನ್ನೋದ್ರ ಬಗ್ಗೆ ಒಂಥರ ಚಿಂತನ ಮಂತ್ ಒಳ್ಳೇದಾಗುತ್ತೆ, ಕಾಮನ್ ಮ್ಯಾನಿಗೆ ಒಳ್ಳೇದಾಗುತ್ತೆ. ಸೊ ಅದ್ರ ಉದ್ದೇಶ, ಅದಕ್ಕೋಸ್ಕರ ಈ ಒಂದು ಇವೆಂಟ್ ಮಾಡಿದ್ದೀವಿ. ನೀವೆಲ್ಲ ಬಂದಿದ್ದಕ್ಕೆ ತುಂಬ ತುಂಬ ತುಂಬ.
ಸರ್, ಮೇನ್ ಗೆಸ್ಟ್ ಅಂತ ಯಾರು ಬಂದಿದ್ದಾರೆ?
ಆ, ಇರನ್ ಆ, ಸುರೇಶ್ ಬೈರತಿ ಅವ್ರು ಬರಬೇಕಾಗಿತ್ತು. ಅವರು ಲಾಸ್ಟ್ ಮೊಮೆಂಟ್ ಅವ್ರು ಡೆಲ್ಲಿ ಟ್ರಿಪ್ ಆಯಿತು, ಬರಲಿಲ್ಲ. ಹಿರಾನಂದಾನಿ ಅವ್ರು ಬರಬೇಕಾಗಿತ್ತು, ಅವರು ಕೂಡ ಅದು ಪರ್ಸನಲ್ ಪ್ರಶ್ನೆ ಬರೋಕ್ಕಾಗಿಲ್ಲ. ರಾಜನ್ ಭಾಂಡೇಕರ್ ಅಂತ ವೈಸ್ ಚೇರ್ಮನ್, ಹರಿಬಾಬು ಅಂತ ನಮ್ಮ ನ್ಯಾಷನಲ್ ಪ್ರೆಸಿಡೆಂಟ್ ಬಂದಿದ್ದಾರೆ. ತುಂಬ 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 ದೊಡ್ಡ ಡೆವಲಪರ್ಸ್ಗಳೆಲ್ಲ ಬಂದಿದ್ದಾರೆ. ಇವತ್ತು ರಾಯಗರದಿಂದ ಬಂದಿದ್ದಾರೆ.
Sir, next plan?
Next plan ಅಂತಂದರೆ ನಾವು ಇನ್ನೂ ಯೋಚನೆ ಮಾಡ್ತಾ ಇದ್ದೀವಿ ಸರ್. ಏನಾದ್ರು ಮಾಡಬೇಕು, ನಿಮ್ಮಿಂದ ಏನಾದ್ರು ಐಡಿಯಾ ಇದ್ದರೆ ದಯವಿಟ್ಟು ಹೇಳಿ. ನಿಮ್ಮಿಂದ ಏನಾದರೂ ಈ ಥರ ಮಾಡ್ಬೋದು ಸರ್, ಈ ಥರ ಮಾಡಿ, which can be beneficial for everybody. Builder ಇರೋದು ದುಡ್ಡು ಮಾಡಲಿಕ್ಕಲ್ವಾ? You have to do business, in the same time you have to do something good to the country or to the common man. Technology ಏನು ಮಾಡಬೇಕು ಅಂತ ನಿಮ್ಮಿಂದ ಸಲಹೆ ಸೂಚನೆ ಬೇಕು, ನಾವು ಮುಂದೆ.